ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಪರ್ವತಿ ಕನ್ನಡ ವ್ಲಾಗ್ಸ್ ಎಲ್ಲರೂ ಹೆಂಗದ್ರಿ ಐ ಹೋಪ್ ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೇ ಎಲ್ಲರೂ ಆರಾಮಾದೀವಿ ನೋಡಿರಿ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡೀನಿ ಇವತ್ತಿನ ಡೇ ಆಲ್ಮೋಸ್ಟ್ ಫೋರ್ ತರ್ಟಿಗೆಲ್ಲ ನಮ್ಮ ರುಟೀನ್ ಸ್ಟಾರ್ಟ್ ಆಗೈತಿ ಎದ್ದಿದ್ದು ಫೋರ್ ತರ್ಟಿಗೆನ ಮಕ್ಕಳನ್ನೂ ಎಬ್ಬಿಸ್ಕೊಂಡು ಅವ್ರನ್ನೂ ಸ್ನಾನ ಮಾಡಿಸಿ ಅವ್ರನ್ನೂ ರೆಡಿ ಮಾಡಿ ಆ್ಯಂಡ್ ಬಾಗಿಲು ಮುಂದೆ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ನಾನು ಈಗ ರೆಡಿಯಾಗಿ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ ನೆನ್ನೆ ನೈಟನ್ನು ರೈಸ್ ಮಾಡಿ ಇಟ್ಕೊಂಡಿದ್ದೆ ಮತ್ತು ಮಾರ್ನಿಂಗ್ ಎದ್ದು ರೈಸ್ ಮಾಡಿಕೊಂಡು ಅದನ್ನ ಆರಿಸಿ ಬಾಕ್ಸಿಗೆ ಹಾಕ್ಕೊಂಡು ಮೊಸರು ಕಲಿಸ್ಕೊಂಡು ಹೋಗೋದಕ್ಕೆ ಲೇಟ್ ಆಗತ್ತಾ ಅಂತೇಳಿ ಆ ಮೊಸರನ್ನ ಅದು ಮಾಡ್ಕೋಬೇಕು ಅಂತಂದ್ರೆ ಫುಲ್ ಕಂಪ್ಲೀಟಾಗಿ ರೈಸ್ ಆರಿರಬೇಕು ಸೊ ಹಾಗಾಗಿ ನಂದು ಎಡಿಟಿಂಗ್ ಎಲ್ಲ ಅಷ್ಟರಲ್ಲಿ ಲೆವೆನ್ ತರ್ಟಿ ಹಿಂಗಾಯಿತು ಸೊ ಅದೇ ಟೈಮಿಗೆ ರೈಸನ್ನು ಮಾಡಿ ಇಟ್ಕೊಂಡೆ ಹತ್ತು ನಿಮಿಷದಲ್ಲಿ ರೈಸನ್ನು ರೆ ರೆಡಿ ಆಯಿತು ಮಲ್ಗೋಷ್ಟಲ್ಲೇ ಟ್ವೆಲ್ ಓ ಕ್ಲಾಕ್ ಆಯಿತು ನೋಡ್ರಿ ಫ್ರೆಂಡ್ಸ್ ಓಕೆ ಎಲ್ಲರೂ ರೆಡಿ ಆಗಿವಿ ಅನ್ವಿತ ಒಬ್ಬಕ್ಕೆ ರೆಡಿ ಆಗಕ್ ತಲೆ ತಲಿ ಬಾಚ್ಕೊಂಡ್ಕಂತಿದ್ವು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ ಅಂತೇಳಿ ಮಾಡ್ಕೊಳಕಂತೇನೆ ವ್ಲಾಗ್ ಮಾಡೋಕ ಟೈಮನ್ನ ಸಿಗಲಿಲ್ಲ ಎದ್ಗುಡ್ಲೆ ಅಂತ ವ್ಲಾಗ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ಬಸ್ ಮಿಸ್ ಆಗ್ಬಿಡ್ತತಿ ಎದ್ಕೊಳ್ಳೆ ಬ್ಲಾಗ್ ಮಾಡ್ಕೊ ನಿಂತರ ಹಸ್ಬೆಂಡ್ ಅವ್ನ ಯಾಕೆ ಅವಸ್ರ ಟೈಮ್ ಆಗೈತಿ ಜಲ್ದಿ ಬರ್ರಿ ಅಂತೇಳಿ ಸೊ ಬರ್ರಿ ಹೋಗ್ಬಿಟ್ಟು ಬರೋಣ ಅಂತ ಹಸ್ಬೆಂಡ್ ಮತ್ತು ಅರವಿಂದ್ ಆಲ್ರೆಡಿ ಕೆಳಗೆ ಹೋಗ್ಯಾರ ತಮ್ಮನೂ ಹೋಗ್ಯಾನ ಸೊ ನಾನು ಮತ್ತು ಅನ್ವಿತ್ತು ಅಷ್ಟ ಈಗ ನಾವು ಎಲ್ಲಿಗೆ ಹೊಂಟಿವಿ ಏನು ಅಂತೇಳಿ ಆಲ್ರೆಡಿ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಾಗಿರ್ತೈತಿ ಇಷ್ಟು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಎಲ್ಲಿಗೆ ಹೊಂಟಿವಿ ಅಂತೇಳಿ ಸೊ ನಮ್ಮ ಗಂಡನ ಊರಿಗೆ ಹೊಂಟೀವಿ ನೋಡ್ರಿ ಫ್ರೆಂಡ್ಸ್ ಈಗ್ಯಾಕ್ ಹೊಂಟೀವಿ ಅಂತೇಳಿ ಹೇಳ್ತೀನಂತ ಬ್ಲಾಗ್ನ ಹೆಣ್ಣು ತನಕ ವಾಚ್ ಮಾಡ್ರಿ ಸಪೋರ್ಟ್ ಮಾಡ್ರಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ಇನ್ನೂ ಎಲ್ಲ ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸಪೋರ್ಟ್ ಮಾಡ್ರಿ ಓಕೆ ಫ್ರೆಂಡ್ಸ್ ಈಗ ನೋಡ್ರಿ ಊರಿಗೆ ಹೊಂಟೇವಿ ಸೊ ನಡ್ಕೊತಾನೆ ಹೊಂಟೇವಿ ಮಾರ್ನಿಂಗ್ ಸ್ವಲ್ಪ ವಾಕುನೂ ಆಗುತ್ತಾ ಅಂತೇಳಿ ಇನ್ನೂ ಸ್ವಲ್ಪ ಹಬ್ಬ ಐತಿ ನೋಡ್ತಾ ಇರ್ಬೋದು ಅಟ್ ಹಾಕೋದು ಹೇಳ್ತೀನಂತ ಅಂದ್ರೆ ಮತ್ತೆ ಯಾಕೋ ಏನೋ ಹೇಳೇ ಇಲ್ಲ ಫಿಫ್ಟಿ ರುಪೀಸ್ ಅಂತ ಬಸ್ ಸ್ಟಾಪ್ಗೆ ನಾ ಆ ಫಿಫ್ಟಿ ರುಪೀಸ್ ಸೇವ್ ಮಾಡ್ಕೊಳಕ ಈಗ ನಡ್ಕೊತನ ಹೊಂಟೇವೆ ನೋಡಿರಿ ಬೈಕ್ ಮ್ಯಾಲೆ ಕರ್ಕೊಂಡು ಹೋಗಿ ಬಿಟ್ಟು ಮತ್ತೆ ತಾವು ನಡ್ಕೊತ ಬರ್ತಿದ್ರು ಸೊ ಹಂಗೂ ಇಲ್ಲ ಎಲ್ಲರೂ ನಡ್ಕೊತನ ಹೊಂಟೇವಿ ಸಾಕಂತ ಸಾಕಂತು ಸೊ ಈಗ ಬಸ್ ಸ್ಟಾಪಿಗೆ ನಡ್ಕೊತನೇ ಹೊಂಟೇವಿ ಫ್ರೆಂಡ್ಸ ಅಂತ ಅಂಥೇಳಿ ಇನ್ನೊಂದು ಹತ್ತು ನಿಮಿಷ ಐತಿ ಆರು ಗಂಟೆ ಬಸ್ ಹೊರಕ ಇನ್ನು ಹತ್ತು ನಿಮಿಷದ ಬಸ್ ಸ್ಟಾಪ್ ರೀಚ್ ಆಗ್ಬೋದು ಆಗಲೇ ಹಸ್ಬೆಂಡ್ ಮತ್ತೆ ತಮ್ಮ ಅಷ್ಟು ದೂರ ಹೊಂಟ್ರೆ ನಾನು ಅನ್ವಿ ತಿನ್ನೀಶ್ದು ಇಲ್ಲೇ ನೋಡಿ ಅನಿತಕ ಹಂಗ ನಾವು ಆಗಿ ವಾಕ್ ಮಾಡ್ಕೊತ ಹೋಗುದನ ಬೇರೆ ಆಗತ್ತೆ ಎಲ್ಲಿಗಾರ ಹಿಂಗೆ ಹೋಗ್ಬೇಕಾದ್ರೆ ಅರ್ಜೆಂಟ್ ಅರ್ಜೆಂಟ್ ಇಲ್ಲೇ ಹಿಂಗೆ ಹೋಗೋದನ ಬೇರೆ ಆಗತ್ತೆ ಫುಲ್ ಒಂಥರ ಸುಸ್ತು ಆದಂಗನು ಆಯಿತು ಅನ್ವಿತಾನು ಮಮ್ಮಿ ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತೇಳನ ಬಾ ಅಂದ್ಲು ಆದರೂ ಬಸ್ ಮಿಸ್ ಆಯಿತು ಸಿಕ್ಸ್ ಓ ಕ್ಲಾಕ್ ಬಸ್ ನಮ್ಗೆ ಸಿಗಲಿಲ್ಲ ಜಸ್ಟು ದುರ್ಗಾದೇವಿ ಟೆಂಪಲ್ ಐತಲ್ಲ ಸೊ ಅಲ್ಲಿ ಪಾಸ್ ಆಗಿಬಿಡ್ತು ನೋಡ್ರೆ ನಾನು ಅನ್ಕೊಂಡೆ ಸಿಕ್ಸ್ ಓ ಕ್ಲಾಕ್ ಬಸ್ ನಮ್ಗೆ ಸಿಗುತ್ತೋ ಎಲ್ಲೋ ಸಿಕ್ಸ್ ತರ್ಟಿ ಬಸ್ಸಿಗೆ ಹೋಗಬೇಕಾಗತ್ತೇನೋ ಅಂತೇಳಿ ಆಟೋಕ್ಕೆ ಹೋಗಿದ್ರೆ ಸಿಗ್ತಿತ್ತು ನಡ್ಕೊಂತ ಹೋಗಿದ್ದಲ್ಲ ಸೊ ಹಂಗಾಗಿ ಸಿಗಲಿಲ್ಲ ಫ್ರೆಂಡ್ಸ್ ಈಗ ನೋಡ್ರಿ ತರಗತಿಗೆ ಬಂದು ರೀಚ್ ಆಗಿದ್ವಿ ಎಷ್ಟು ಟೈಮ್ ಮುಖಲಾಗೇತಿ ಅನಿತಾನ ಈಗ ಅರವಿಂದ್ ಬಾಬು ಬಂದೆ ನೋಡ್ರಿ ಈಗ ಸೀಟ್ ಸಿಕ್ತು ಇಷ್ಟರವರೆಗೂ ಒಬ್ಬೊಬ್ರು ಒಂದೊಂದು ಕಡೆ ಕುಂತಿದ್ವಿ ಈಗ ಅನಿತ ಅಂದೆ ಹಸ್ಬೆಂಡ್ ಈ ಸೈಡ್ ಮತ್ತೆ ನಾನು ಅರವಿಂದ್ ಸೀಟ್ನಾಗ ಸಾಕ ಓಕೆ ಫ್ರೆಂಡ್ಸ್ ಇಲ್ಲಿ ಎರಗಟ್ಟೆ ಒಳಗೆ ಹಸ್ಬೆಂಡ್ ನಾಷ್ಟಕ್ಕೆ ಇಡ್ಲಿ ವಡೆ ತಗೊಂಬಂದಾರ ನೋಡ್ರಿ ನಾಷ್ಟ ಮಾಡಾಕಂತೀವಿ ಸೊಬಾರಿ ನಾಷ್ಟ ಮಾಡೋಣ ಅಂತ ಅರವಣ್ಗೆ ಇಡ್ಲಿ ವಡೆ ಅಂತ ಎಗ್ ಪಪ್ಪನ ಕೇಳಕ್ ಅಂತಾನ ಎಗ್ ಪಪ್ಪರ ಎಲ್ಲ ವೆಜ್ ಪಪ್ಪ ಎಲ್ಲ ಅಂದ್ರಲ್ಲೇ ನಮಗ ಬೇಕಾಗಿದ್ದ ಟೈಮ್ ಯಾಗ್ ಸಿಗ ಮನೆಯಾಗಿದ್ದ ಆ್ಯಕ್ಚುಲಿ ಮೊಸರನ್ನ ಮಾಡ್ಕೊಂಡು ಬಂದೀವಿ ಮೊಸರನ್ನ ತಿನ್ರಿ ಅಂತಂದ್ರೆ ಒಲ್ಲೆ ಅಂತವ್ರಿಗೆ ಇಡ್ಲಿ ವಡೆ ಹಿಂಗೆ ಏನಾರು ಬೇಕಂತಂದ್ರು ಸೊ ಹಂಗಾಗಿ ತೊಗೊಂಬಂದಾರ ನಾಷ್ಟ ಮಾಡಕ್ಕಂತೀವಿ ಅದ್ರಾಗ ಬೇರೆ ನಮಗೆ ಒಂದು ಕಡೆ ಸೀಟ್ ಇಲ್ಲ ಈ ಸಲ ಒಬ್ಬೊಬ್ರು ಒಂದೊಂದು ಕಡೆ ದಿಕ್ಕಿಗೆ ಒಬ್ಬರು ಕುಂತು ಬಿಟ್ಟೇವಿ ಅನ್ವಿತಾ ಒಂದು ಕಡೆ ನಾನೊಂದು ಕಡೆ ಅರವಿಂದ್ ಒಂದು ಕಡೆ ನನ್ನ ಹಸ್ಬೆಂಡ್ ಒಂದು ಕಡೆ ಒಂದ ಅಂದ್ರೆ ಫ್ಯಾಮಿಲಿ ಇರ್ತೀವಿ ಅಂತಂದ್ರೆ ಒಂದ ಕಡೆ ಸೀಟ್ ಸಿಕ್ಕರೆ ಚೆನ್ನಾಗಿರ್ತತಿ ಜರ್ನಿ ಸೊ ಬೇರೆ ಬೇರೆ ಕಡೆ ಅಂತಂದ್ರೆ ಸ್ವಲ್ಪ ಕಷ್ಟ ಆಗತ್ತ ಗದಲಿಲ್ಲ ಅಂತ ಹೇಳಿ ಹ ಬಸ್ಸೇ ನಕಲಿ ಆಯ್ತು ಚಪ್ಪಲ್ ನೋಡಿ ಎಲ್ಲೆಲ್ಲೆ ಹೋಗ್ಯಾ ನೋಡಿ ಫ್ರೆಂಡ್ಸ್ ನಾವ ಲಾಸ್ಟ್ ಇದಾಗ ತೆಲಿ ಇಲ್ಲಿ ನೋಡಿ ಫ್ರೆಂಡ್ಸ್ ಗದನೆ ಬಂದ ರೀಚ್ ಆಗಿದೆ ಫಸ್ಟ್ ಒನ್ ಅಲ್ಲಿ ಇದೆ ಜಂತೆವರಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ ಟೆನ್ ರುಪೀಸ್ ಓ ಮೈ ಗರ್ಲ್ಸ್ ತುಂಬಾ ಬಾ ಬಂಗಾರ ಐತಿದ್ರಾಗ ಹತ್ತು ರೂಪಾಯಿ ನೋಡ್ರಿ ನಾನು ಐದು ರೂಪಾಯಿ ಅನ್ಕೊಂಡಿದ್ದೆ ತಿನ್ನಪ್ಪ ತಿನ್ ಒಡ್ ನೀವೇನು ಅಂತ ಕಮೆಂಟ್ ಮಾಡಿ ನಾವು ಒಂದರೇ ಅಂತ ಬರುತ್ತೆ ಮೊದಲ ಪಿಂಕ್ ಕಲರ್ ದುಡ್ಡುತ್ತೆ ಇವಾಗ ವೈಟ್ ಕಲರ್ ಬರತ್ತೆ ಓಕೆ ಫ್ರೆಂಡ್ಸ್ ಬೆಳಗಾವಿಯಿಂದ ಬದಾಮಿಗೆ ಬಂದು ನೆಕ್ಸ್ಟ್ ಈಗ ಗುಳದ ಗುಡ್ಡ ಬಸ್ ಹತ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು ನೋಡ್ರಿ ನಮ್ಮ ಬದಾಮಿ ಗುಡ್ಡ ನೋಡ್ತಾ ಇರ್ಬೋದು ಸೊ ಈ ಬಾದಾಮಿ ಗುಡ್ಡ ನೋಡ್ಬಿಟ್ರೆ ಗೊತ್ತಾಗೇ ಬಿಡ್ತೈತಿ ಇದು ಬದಾಮಿ ಅಂತೇಳಿ ಸೊ ಯಾವಾಗಲೂ ಗಂಡನೂರಿಗೆ ಹೋಗಬೇಕಾದ್ರೆ ಬಾಗಲಕೋಟೆಗೆ ಹೋಗಿ ಹಿಂಗ ಗುಳೆದ್ ಗುಡ್ಡಕ್ಕೆ ಹಿಂಗ ಹೋಗ್ತಿದ್ವಿ ಈ ಸಲ ಬಾದಾಮಿಗೆ ಬಂದು ಗುಳೆದ ಗುಡ್ ಕಡೆ ಹೊಂಟೇವೆ ನೋಡ್ರಿ ಓಕೆ ಫ್ರೆಂಡ್ಸ್ ಇನ್ನೊಂದು ಸ್ವಲ್ಪ ತೊಗ ನಮ್ಮ ಊರಿಗೆ ಹೋಗಿವಿ ಇಲ್ಲೊಂದು ಕ್ರಾಸ್ ಒಳಗೆ ನಿಂತೇವಿ ಈಗ ನೋಡ್ರಿ ವೇಟ್ ಮಾಡಕ್ ಅಂತೀವಿ ನಮ್ಮ ಮಾಮನ್ ಮಗ ಈಗ ಬೈಕ್ ತಗೊಂಡ್ಬರ್ತಾರ ಸೊ ಬೈಕ್ ನಾಕ್ತೀವಿ ಈಗ ಯಾಕೆ ಬಂದಿವಿ ಹೌದು ಊರಿಗೆ ಸೊ ಇವಾಗ ಓಟ ಕಟ್ಟ ಅಂತ ಹೇಳಿ ಬಂದಿರೋದು ಫ್ರೆಂಡ್ಸ್ ಊರಿಗೆ ಚೆನ್ನಾಗಿ ನಮ್ಮ ಹಕ್ಕು ನಮ್ಮ ಕರ್ತವ್ಯ ಪ್ರತಿಯೊಬ್ರು ಓಟ್ ಹಾಕ್ಬೇಕು ಚೆನ್ನಾಗಿ ಅನಿವನು ಹಾಕ್ತಾಳ ಅಂತ ನೋಡ್ರಿ ನಿನ್ನಿಂದ ಕೇಳಕ್ ಅಂತ ಅಲ್ಲ ನಿನ್ನಿಂದ ಕೇಳಕ್ ನೀವು ಅಷ್ಟೇ ಹಾಕ್ಬೇಕು ನಾವು ಹಾಕ್ತೀವಿ ಅಂತಂದ್ರೆ ಅನಿತನ್ ಓಟ್ ಹಾಕ್ತಾರ ಅಂತ ನೋಡ್ರಿ

ಬಾಗಲ್ಕೋಟೆಯಿಂದ ಹೆಂಗೆ ಗುಳ್ಯದ ಗುಡ್ಡಕ್ಕೆ ಬರಬೇಕಿತ್ತು ಆದ್ರೆ ಈ ಸಲ ಏನಾಯ್ತು ಅಂತಂದ್ರೆ ಬಾದಾಮಿಯಿಂದ ಗುಳಿದ ಗುಡ್ಡಕ್ಕೆ ಬಂದಿ ನೋಡಿ ರೀ ಲೇಟ್ ಆಗತ್ತೆ ಈಗ ಸ್ವಲ್ಪ ಸುಸ್ತು ಒಂದು ಸ್ವಲ್ಪ ಒಂದು ಸ್ವಲ್ಪ ಸುಸ್ತಾದಾಗತ್ತೆ ಇದು ಮತ್ತು ಬಸ್ ಇದು ಬಜಾರ್ ಸೇಮು ಹಾಂ ಟೈಮಿಂಗ್ ನಾನು ಮತ್ತೆ ಇನ್ನೊಂದು ಏನು ಗೊತ್ತ ನೀವು ಫೋಟೋ ಕೂಡ ಹಾಕೋದೆ ಐತಿ ಇಲ್ಲ ಸಿಕ್ಕಾಪಟ್ಟೆ ಬಸ್ಸು ರಶಿ ಮಾಡೋದು ಅದ್ರಾಗ ಬರೀ ಇದು ದೊಡ್ಡ ಎಲೆಕ್ಷನ್ ಅಲ್ಲ ಆಸೆ ಇರೋ ಬಂದ ಮೇಲೆ ಯಾಫ್ರಿ ಬರ್ತಿತ್ತು ನೋಡಿದಲ್ಲ

ಹಳಿ ಒಳಗ ಅದಕ್ಕೆ ಆದ್ರೆ ನಾ ಹೀಂಗ್ ಅನ್ಕೊಂಡಿದ್ದೆ ನಂದು ಥಿಂಕಿಂಗ್ ಉಲ್ಟಾ ಆಗಿತಿ ಸಣ್ಣ ಲಕ್ಷಣೆಗೆ ಬಹಳ ರಶ್ ಇರ್ತದಂತ ನೋಡ್ರಿ ಅದಕ್ಕೆ ಬಹಳ ಸಲಿಕೆ ತಳ್ಸೋಂತಾರ ಅಂತ ಇ ದೊಡ್ಡ ಲಕ್ಷಣೆ ಏನು ಅಷ್ಟಲ್ಲಿ ತಳ್ಸೋಣಲ್ಲ ಅಂತ ಆದ್ರೆ ನಾನು ಇದು ದೊಡ್ಡ ಲಕ್ಷಣೆ ಇದಾಗ ಬಹಳ ರಶ್ ಇರುತ್ತೆ ಎಕ್ಸ್ಟ್ರಾ ರಶ್ ಇರುತ್ತೆ ಏನೋ ಬಸ್ ಸ್ಟಾಪ್ ಓಡಿ ಹೋಗೋಕ್ಕೆ ರಗಡ ಆಗಿರ್ತೀವಿ ಅಂತ ಅನ್ಕೊಂಡಿದ್ದೆ ಅಲ್ಲಿ ಏ ಕೋತಾ ಏನು ಬಿಸಲ್ ಮಾತ್ರ ಭಯಂಕರ ಐತಿ ಬಿಸು ನೋಡ್ರೆ ಅಂಸಿಗೆ ಬರಂಗ ಐತಿ ಹೌದನಲ್ಲ ಹೌದನಲ್ಲ ಅಂತ ಅಬ್ಸರ್ವ್ ಮಾಡಕತ್ತೀನ್ ದೂರ ಮೇಗ ಯಾರು ಬಂದ್ರು ನನ್ನ ಬಂದಾ ಹತ್ತು ಅರಮದರೆ ಐದು ಮಂದಿ ಹೋಗಲ್ಲ ಐದು ಬೈಕ್ ನೀನು ನಮ್ಮನ್ನ ಪಿಕ್ ಮಾಡಕ್ ಈಗ ನಮ್ಮ ಮಾಮನ ಮಗ ಬಂದಾರ ನೋಡ್ರಿ ಎಲ್ಲಾರು ಒಂದ ಟೈಮಿಗೆ ನಾ ಬೈಕ್ ಮ್ಯಾಗ ಹೊಂಟೀವಿ ಲಗೇಜ್ ಎಲ್ಲ ಏನಿಲ್ಲಲ್ಲ ಸೊ ಎಲ್ಲರೂ ಹೋಗ್ಬೋದು ಇದಕ್ಕೂ ಮೊದಲು ಒಂದ್ ಟೈಮ್ ಹೋಗಿದ್ವಲ್ಲ ಸೊ ಹಸ್ಬೆಂಡ್ ನಡ್ಕೊಂತ ಬರ್ತೀನಿ ಅಂತಂದ್ರೆ ನಡ್ಕೊಂತ ಏನು ಬರ್ತೀವಿ ಎಲ್ಲಾರು ಒಂದ್ ಹೋಗಿ ಬರ್ರಿ ಅಂತಂದು ಇಬ್ಬರು ಹುಡುಗರು ಮುಂದ್ ಕುಂದರ್ಸ್ಕೊಂಡು ಹೊಂಟೀವಿ ಊಟಕ್ಕೆ ಬಂದ್ರಿ ಊಟಕ್ಕೆ ಬಂದಿ ತೆಲುಗು ಮಾಡೋದು ಬಿಡ್ರಿ ದಿನ ಹದ್ನೈದೇ ನೀ ಬಾ ಮುದ್ದೆ ಮಾಡಬೇಡ್ರಿ ಒದ್ರಾಡ್ತಾವ್ರಿ ಅವನ ನೋಡ್ರಿ ಆಗ ಅಡುಮಾರಿಟು ಆಟೋ ಆತರ್ಗ ನೋಡಿಲಿ ಹ್ಮ್ ಈಗ ಹದಿನೈದು ದಿನದ ನೋಡ್ರಿ ಹದಿನೈದು ದಿನ ಆತೀವ ಮಂಗಳ ಹದಿನೈದು ದಿನದ ಮರಿ ನೋಡ್ರಿ ಸೊಂತೀವ್ ಹ್ಮ್ ದಿನ ಹೇಳದ ಬರ್ಬೇಕಾದ್ರೆ ಮೊಸರನ್ನ ತೊಗೊಂಬಂದಿದ್ವಲ್ಲ ಬಸ್ನಾಗೆ ತಿನ್ಬೇಕು ಅಂಥೇಳಿ ಬಸ್ನಾಗಂತೂ ಯಾರೂ ತಿನ್ನಲೇ ಇಲ್ಲ ಬರೀ ಇಡ್ಲಿ ವಡ ಅಷ್ಟು ತಿಂದ್ವಿ ಯಾರೂ ಅದು ಒಂದೇ ಇಡ್ಲಿ ತಿಂದ ಅಂತಂದು ಹೇಳಿಬಿಟ್ಟ ಸೊ ಇವಾಗ ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆಲ್ಲ ಹಾಕಿ ಕೊಡಾಕಂತೀನಿ ಆ್ಯಂಡ್ ನಮ್ಮ ಮಾಮನ ಮಗನೂ ಅವನು ಊಟ ಮಾಡಕತ್ತನ ಹಾಕ್ಕ ನೋಡ್ರಿ ರೊಟ್ಟಿ ಮಾಡೋಕಂತರ ಮಕ್ಕಳಂತೂ ಬಂದ್ಕೊಡ್ಲಿ ಆಡು ಮರಿ ಜಗ ಕೂಡ ಆಡೋಕಂತಬಿಟ್ರು ಅವರು ಅವ್ರು ಕಟ್ಟಿ ಮ್ಯಾಗೆ ಕುಂದು ತುತೇವ್ ಮಮ್ಮಿ ಅಂಥೇಳಿ ಹೊರಗೆ ಉಣ್ಣಕ್ ಅಂತಾರೆ ಏನು ಉಣ್ಣಾಕಂತಾರೋ ಆಡಮರಿ ಕೂಡ ಆಡೋಕಂತಾರೋ ಗೊತ್ತಿಲ್ಲ ಅಜ್ಜಗೂ ಊಟ ಹಾಕಿ ಕೊಟ್ಟೇನೆ ಅವ್ರದ್ದು ಊಟದ ಟೈಮ್ ಆಗಿತ್ತಲ್ಲ ಬಸ್ನಾಗ ಸರಿಯಾಗಿ ಹೊಂದಿಲ್ಲ ಅಂತ ನಾನು ಊಟ ಹಾಕಿ ಕೊಟ್ರೆ ನೋಡ್ರಿ ಉಣ್ಣದು ಬಿಟ್ಟು ಪ್ಲೇಟ್ ಒಂದು ಕಡೆ ಇಟ್ಟು ಆಡಮರಿ ಕೂಡ ಫುಲ್ ಜೋರು ಆಟ ಆಡಕ್ಕ ಅಂತಿದ್ದೆ ಮತ್ತು ಹಿಂಗ ಬಿಟ್ರೆ ನೀರು ಮತ್ತು ಊಟ ಎಲ್ಲ ಬಿಟ್ಟು ಬರೀ ಆಟಕ್ಕ ನಿಲ್ತಾನ ಅಂತಂದು

ಹಕ್ಕೊನಾಕೆ ಅಂತ ಹೇಳಿ ಅಂತ ತೊಗೊಂಬಂದಿದ್ದೀನಿ ತೈಯ ಚಂದ ಕಾಣೋಲ್ಲ ಅಷ್ಟು ಹಂಗಾಗಿ ಕಟ್ಟ ನೀ ಹೇರ್ದು ಬಿಟ್ಟೆ ಹಂಗೆ ಎದ್ದು ನಿಂದಿರ್ತಾನೆ ನೋಡಿ ಮತ್ತು ಬಸ್ ಯಾವಾಗ ಬಿಡ್ದಿ ಆಯ್ತು ಹ್ಞೂ ಬಸ್ಸು ಯಾವಾಗ ಬಿಡ್ದಿ ಬಸ್ ಯಾವ ಬಸ್ ಎರಡು ವರ್ಷ ಅದಂತೆ ಯಾವಾಗ ಬಸ್ ಹಂಗ ಟ್ರಯಲ್ ಮಾಡಿದ್ದ ನಾ ಕರೆನು ಹೊಡೆದಿತ್ತು ಎಲ್ಲಾ ಗಡಿನೂ ಹೊಡೆದಿ ಆಲ್ಮೋಸ್ಟ್ ಟ್ರೈನ್ ಏರೋಪ್ಲೇನು ಟ್ರೈನು ಹೆಲಿಕಾಪ್ಟರ್ ಮತ್ತೆ ಏರೋಪ್ಲೇನ್ ಈ ಮೂರು ಅಷ್ಟ ಹುಷಿ ನೋಡು ಬೈಕ್ ಬುಲೆಟ್ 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 ಎಲ್ಲ ಹೊಡಕ್ ಹ್ಮ್ ಟಿವಿಎಸ್ ನ ಓಡದಿ ಸ್ಕೂಟಿ ಸೈಕಲ್ ಓಡ ಸಕಲನ್ ಏಡೋದು ಲಾರಿ ಜಿಪಿ ಮಟ ಚೈನ್ ಜಿಪ್ ನ ಓಡದಿ ಹ್ಮ್ ಬಸ್ ನ ಓಡದಿ ಮತ್ತೆ ಮತ್ತೆ ವೆಹಿಕಲ್ಸ್ ಬೋಟು ನೀರನೇ ಹೋಗುತ್ತಲ್ಲ ಅಣ್ಣ ಅಲ್ಲಿಗೆ ಹೋಗಿಲ್ಲ ಅದೊಂದು ಬಿಟ್ಟಿ ಅದೊಂದು ನೋಡಿದ್ರೆ ಅದನ್ನ ಕೈಯಲ್ಲಿ ಆಗ್ಬಿಡುತ್ತೆ ನಾಕ ಹೊಟ್ ನಾಕ ಅದು ನೋಡಿ ಏರಟ್ಲೇನ್ ಹೆಲಿಕಾಪ್ಟರ್ ಬೋಟರ್ ಏನ್ ತಿನ್ನಂತ ನೀತಾ ನಮಂಗ್ ಮತ್ತೆ

ಓಕೆ ಫ್ರೆಂಡ್ಸ್ ಈಗ ಮಕ್ಳಿಗಂತೂ ಊಟ ಮಾಡಿಸಿದ್ದೆ ಸೊ ನಾನು ಈಗ ಏನಾರು ತಿಂತೇನೆ ನೋಡಬೇಕು ಏನು ತಿನ್ನೋದು ಅಂತ ಅಕ್ಕ ಅಂತ ರೊಟ್ಟಿ ಮಾಡೋಕತ್ತಲ್ಲ ಸೊ ಈಗ ಪಲ್ಯ ಅದು ಮಾಡಬೇಕು ನಾಷ್ಟಾ ಪಲ್ಯ ಅದೆಲ್ಲ ಮಾಡಬೇಕು ಸೊ ಈ ಬ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ ಆ್ಯಂಡ್ ಇಲ್ಲಿವರೆಗೂ ಬ್ಲಾಗ್ನ ಯಾರೆಲ್ಲ ನೋಡಿರಲ್ಲ ಅವ್ರಿಗೆ ಅಂಕರ ಗೊತ್ತಿರ್ತೈತಿ ನಾವು ಯಾಕೆ ಈಗ ಊರಿಗೆ ಬಂದೀವಿ ಅಂತೇಳಿ ಬ್ಲಾಗ್ನ ಸ್ಕಿಪ್ ಮಾಡಿ ನೋಡಿರ್ತಲ್ಲ ಸೊ ಅವ್ರಿಗೆ ಗೊತ್ತಿರಂಗಿಲ್ಲ ಈಗ ಯಾಕೆ ಊರಿಗೆ ಬಂದಿವಿ ಅಂತಂದ್ರೆ ಫ್ರೆಂಡ್ಸ್ ಓಟ್ ಹಾಕಕ್ಕೆ ಬಂದಿದ್ವಿ ನೋಡ್ರಿ ಆಲ್ರೆಡಿ ಓಟಿಂಗ್ ಮುಗ್ದು ಒಂದು ವಾರ ಆಗೈತಿ ಸೊ ಈಗ ಬ್ಲಾಗ್ಸ್ ಎಲ್ಲ ನಿಮ್ಗೆ ಅಪ್ಡೇಟ್ ಬರೋಕಂತವು ಬ್ಲಾಗ್ನ ಡೈಲಿ ವಾಚ್ ಇರಿ ಸಪೋರ್ಟ್ ಮಾಡಿರಿ ಹೇಳಿ ಕೇಳ್ಕೊತೀನಿ ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಎಲ್ಲರಿಗೂ ಟಾ ಟಾ ಬೈ ಬಾಯ್